ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. IPL ಇತಿಹಾಸದಲ್ಲಿ ಒಂದು ದಾಖಲೆಯಾದ ಪಂದ್ಯ ಅಂತಾನೆ ಇದು ಹೇಳ್ಬೋದು. ಬಟ್ ಈ ತರ ಸಾಗತ್ತೆ ಅಂತ ಕೂಡ ನಾವಿಲ್ಲಿ ಅನ್ಕೊಂಡಿರಲ್ಲ. ಬಟ್ ಅದಕ್ಕಿಂತ ಮೇಲಾಗಿ ಈ ಒಂದು ಪಂದ್ಯ ಏನಪ್ಪ ಅಂದ್ರೆ ಒಂದು ರೋಚಕತೆ ಹೆಚ್ಚಿದೆ ಅಂದ್ರೆ ತಪ್ಪಾಗಲ್ಲ. ಬಟ್ ಈ ಒಂದು ಪಂದ್ಯ ಪಂಜಾಬ್ ಕಿಂಗ್ಸ್ ವರ್ಸಸ್ KKR ಮಧ್ಯದ ಪಂದ್ಯ. ಅಂದ್ರೆ KKR ಅಂತ ಬಂದಾಗ ಪಂಜಾಬ್ ಕಿಂಗ್ಸ್ ಯಾವಾಗಲೂ ಕೂಡ ಇಲ್ಲಿ ಡಾಮಿನೇಟ್ ಮಾಡಿ ಗೆದ್ದಿದ್ದು. ಅಂದ್ರೆ ಕಳೆದ ಸೀಸನ್ ಅಲ್ಲಿ ಕೂಡ ನೀವು ಇದನ್ನ ನೋಡಿರ್ಬೋದು. 262 ಚೇಸ್ ಮಾಡಿ ಇದೀಗ IPL ಇತಿಹಾಸದಲ್ಲಿ ಅತಿ ಹೆಚ್ಚು ಚೇಸ್ ಮಾಡಿ ಗೆದ್ದ ತಂಡ ಆಗಿತ್ತು. ಇದೀಗ ಮತ್ತೊಮ್ಮೆ ಪಂಜಾಬ್ ಕಿಂಗ್ಸ್ KKR ವಿರುದ್ಧ ಡಾಮಿನೇಟ್ ಮಾಡಿ ಒಂದು ಪಂದ್ಯ ಇಲ್ಲಿ ಗೆದ್ದಿದೆ. ಇದಕ್ಕೂ ಮೊದಲು ಟಾಸ್ ಗೆದ್ದ ಪಂಜಾಬ್ ಕಿಂಗ್ಸ್ ತಂಡ ನಾಯಕ Shreyas iyer ಕೂಡ ಇಲ್ಲಿ ನಾವು ಒಂದು ಪಿಚ್ ಅಲ್ಲಿ ಬ್ಯಾಟಿಂಗ್ ಮಾಡ್ತೀವಂತ ಅಂದ್ರು. ಬಟ್ ಈ ಒಂದು ಸ್ಕೋರ್ ಡಿಪೆಂಡ್ ಮಾಡಿಕೊಳ್ತೀವಂತ ಅವರು ಹೋಪ್ ಕೂಡ ಇತ್ತು. ಬಟ್ ಅದೇ ತರ ಇಲ್ಲಿ ಬ್ಯಾಟಿಂಗ್ ಬಂದಂತ ತಂಡ ಏನಪ್ಪ ಅಂದ್ರೆ ಎರಡು ದೊಡ್ಡ ಬದಲಾವಣೆ ಕೂಡ ಇವರು ಮಾಡಿಕೊಂಡ್ರು. ಕ್ಸಾವಿಯರ್ ಬಾರ್ಲೆಟ್ ಅವರು IPL ಗೆ ಡೆಬ್ಯೂ ಮಾಡಿದ ಆಟಗಾರ. ಅದು ಬಿಟ್ಟರೆ ಮತ್ತೊಂದು ಬದಲಾವಣೆ ಏನಪ್ಪ ಅಂದ್ರೆ ಮಾರ್ಕಸ್ ಸ್ಟೋಯಿನಿಸ್ ಅವರ ಜಾಗಕ್ಕೆ ಇಲ್ಲಿ ಮತ್ತೋರ್ವ ಆಟಗಾರ ಬಂದಿದ್ದು ಜೋಶ್ ಇಂಗ್ಲಿಷ್ ನ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಬಂದ್ರು. ಬಟ್ ಮಾರ್ಕಸ್ ಸ್ಟೋಯಿನಿಸ್ ಕಳೆದ ಬಾರಿ ಏನಪ್ಪ ಅಂದ್ರೆ ಕಳೆದ ಪಂದ್ಯದಲ್ಲಿ ಅಬ್ಬರಿಸಿದ್ರು, ಅವ್ರನ್ನ ಹೊರಗೆ ಕುಣಿಸಿದ್ರು. ಬಟ್ ಜಾಶ್ ಇಂಗ್ಲಿಸ್ ಕಡೆಯಿಂದ ಅಷ್ಟೊಂದು ಪರ್ಫಾರ್ಮೆನ್ಸ್ ಇವ್ರ ಕಡೆಯಲ್ಲಿ ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಅಂದ್ರೆ ಇದು ಏನಪ್ಪ ಅಂದ್ರೆ ಪಂಜಾಬ್ ಕಿಂಗ್ಸ್ ತಂಡ ಬ್ಯಾಟಿಂಗ್ ಮಾಡಿ ಇದೀಗ ಪವರ್ ಪ್ಲೇನಲ್ಲಿ 3 ಓವರ್ಗೆ ಇವರು 33 ಹೊಡೆದು ಆಡ್ತಿದ್ರು. ಬಟ್ ಒಂದು ಹಂತದಲ್ಲಿ ಏನಪ್ಪ ಅಂದ್ರೆ ಪಂಜಾಬ್ ಕಿಂಗ್ಸ್ ತಂಡದ ಕಡೆ ಒಂದು ಪಂದ್ಯ ಸಾಗ್ತದಂತೆ ಇಲ್ಲಿ Harsheet Rana ಅವರು ಎರಡು ಬ್ರೇಕ್ ಥ್ರೂ ಕೊಟ್ಟು ಪಂಜಾಬ್ ಕಿಂಗ್ಸ್ ತಂಡಕ್ಕೆ ಆಘಾತ ನೀಡಿದ್ರು. KKR ತಂಡ ಸ್ಟಾರ್ ಬೌಲರ್ Harsheet Rana ಅವರು ಇದಕ್ಕೆ ಮೊದಲ ವಿಕೆಟ್ ಕೊಟ್ಟರು Priyansh arya. ಅದರ ಕಳೆದ ಬಾರಿ ಪಂದ್ಯದಲ್ಲಿ ಸೆಂಚುರಿ ಬಾರಿಸಿದಂತ ಆಟಗಾರ ಈಗ ಇಲ್ಲಿ ಕೇವಲ 30 ಅಂದ್ರೆ 22 ರನ್ಗೆ ಔಟ್ ಆಗ್ತಾರೆ. ಬಟ್ Ramandeep Singh ಏನಪ್ಪ ಅಂದ್ರೆ ಓಡಿ ಹೋಗಿ ಒಂದು ಕ್ಯಾಚ್ ಹಿಡಿದು ಬಾರ್ಡರ್ನಲ್ಲಿ ಇದೀಗ ಮೊದಲ ಬ್ರೇಕ್ ತಂದು ಕೊಟ್ಟರು. ಬಟ್ ಇದಾದ ಬಳಿಕ ನಾಯಕ ಅಂದ್ರೆ ಪಂಜಾಬ್ ಕಿಂಗ್ಸ್ ನಾಯಕ Shreyas iyer ಅವರ ವಿಕೆಟ್ ಕೂಡ ಇಲ್ಲಿ ಬೇಗನೆ ಕಳ್ಕೊಂಡ್ರು. ಬಟ್ ಇಲ್ಲಿಗೆ ಈ ಒಂದು ಪಂದ್ಯ ಫಿನಿಶ್ ಅಂತಾನೆ ನಾವು ಅನ್ಕೊಂಡಿದ್ವಿ. ಅಂದ್ರೆ ಎರಡು ಬಾಲಾಡಿ Ramandeep Singh ಕ್ಯಾಚ್ ಹಿಡಿದಂತ ಇವರು ಬಲಿಯಾದರು. ಬಟ್ ಈ ಒಂದು ಪಂದ್ಯಕ್ಕೆ ಏನಪ್ಪ ಅಂದ್ರೆ ಈ ಸೀಸನ್ ಡೆಬ್ಯೂ ಮಾಡಿದ ಜೋಶ್ ಇಂಗ್ಲಿಸ್ ಕೂಡ ಯಾವುದೇ ರನ್ ಬರಲಿಲ್ಲ. ವಧೇರ ಕೂಡ ಇಲ್ಲಿ 10 ರನ್ ಗಳಿಸಿ ಬೇಡದ ವಿಕೆಟ್ ಇದೀಗ ವೆಂಕಟೇಶ್ ಹಿಡಿದಂತ ಅದ್ಭುತ ಕ್ಯಾಚ್ಗೆ ಬಲಿಯಾದರು. ಗ್ಲೆನ್ Maxwell ಕಡೆಯಿಂದ ಅಷ್ಟೊಂದು ಹೇಳ್ಕೊಂತ ಪರ್ಫಾರ್ಮೆನ್ಸ್ ಬರಲ್ಲ. Varun chakaravarthy ಬಾಲ್ ಕೂಡ ಅವರಿಗೆ ಜಡ್ಜ್ ಮಾಡಕ್ ಆಗದೆ ಇದೀಗ ಕ್ಲೀನ್ ಬೌಲ್ಡ್ ಆದ್ರು. ಶೆಡ್ಗೆ ಇದೀಗ ಯಾವುದೇ ತರಹ ಇಂಪ್ಯಾಕ್ಟ್ ಅನ್ನು ಇಲ್ಲಿ ಮಾಡಲ್ಲ. Sunil narine ಬಾಲಿಂಗ್ ನಲ್ಲಿ ಇದೀಗ ಡಿಕಾಕ್ ಹಿಡಿದಂತ ಕ್ಯಾಚ್ಗೆ ಇವರು ಬಲಿಯಾಗ್ತಾರೆ. ಇನ್ನು ಶಶಾಂಕ್ ಸಿಂಗ್ ವೈಭವ್ ಅರೋರಾ ಬಾಲ್ಗೆ LBW ಆದ್ರೆ ಇನ್ನು ಮಾರ್ಕೋ ಯಾನ್ಸನ್ Sunil narine ಬಾಲ್ಗೆ ಬೌಲ್ಡ್ ಆದ್ರು. ಮತ್ತು ಸವೀರ್ ಬಾರ್ಲೆಟ್ ಅವ್ರು ಏನಪ್ಪ ಅಂದ್ರೆ ಈ ಒಂದು ರನ್ ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೋತಿದ್ದೆ. ಬಟ್ ಅದೇ ತರ ಇಲ್ಲಿ ಎರಡು ಓಡಕ್ಕೆ ಹೋಗಿ ಇವರು ಔಟ್ ಆಗ್ತಾರೆ. ಕೊನೆಯದಾಗಿ ಈಗ ಪಂಜಾಬ್ ಕಿಂಗ್ಸ್ ತಂಡ ನಿಗದಿತ 20 ಅಂದ್ರೆ 15.3 ಓವರ್ಗೆ ಕೇವಲ 111ಕ್ಕೆ ಆಲ್ಔಟ್ ಆಯಿತು. ಬಟ್ ಈ ಒಂದು ಪಂದ್ಯ ನಾವು KKR ತಂಡ ಇದೀಗ ಈಸಿಯಾಗಿ ಗೆಲ್ಲುತ್ತೆ ಅಂತ ಅನ್ಕೊಂಡಿದ್ವಿ. ಹೀಗಾಗಿ ಈ ಒಂದು ಪಂದ್ಯ ಕಂಪ್ಲೀಟ್ ಆಗಿ ಸಾಗಿದ್ದು. ಇಲ್ಲಿ ಒಂದು ತಪ್ಪು ನಡೆದ್ರಿಂದ ರಹಾನೆ ಅವರ ವಿಕೆಟ್ ಹೋಯಿತು. ಬಟ್ ಅದೇ ತರ ಬ್ಯಾಟಿಂಗ್ ಬಂದಂತ ಈ ಒಂದು ಡಿಕಾಕ್ ಮತ್ತು ನರೈನ್ ಜೋಡಿ ಇಲ್ಲಿ ಮೊದಲ ಓವರ್ನಲ್ಲಿಯೇ ಕೂಡ ಇದೀಗ ಕ್ಸಾವಿಯರ್ ಅಂದ್ರೆ Sunil narine ವಿಕೆಟ್ ಮಾರ್ಕೋ ಯಾನ್ಸನ್ ಅವರು ಮಾಡಿದ್ರು. ಅಂದ್ರೆ ಅದೇ ತರ ಇಲ್ಲಿ ಡಿಕಾಕ್ ಅವರ ವಿಕೆಟ್ ಕೂಡ ಇಲ್ಲಿ ಬೇಗನೆ ಬಿಡಿದ್ರಿಂದ ಒಂದು ಪಂದ್ಯಕ್ಕೆ ಇಲ್ಲಿ ಹೊಡೆತ ಬಂತು. ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಓವರ್ ನಲ್ಲಿ ಇದೀಗ KKR ತಂಡದ ವಿಕೆಟ್ ಬಂತು. 0.6 ಓವರ್ಗೆ Sunil narine ವಿಕೆಟ್ ಆದರೆ ಅದೇ ತರ ಇಲ್ಲಿ ಡಿಕಾಕ್ ಅವರ ವಿಕೆಟ್ ಹೋಗಿದ್ದು 1.2 ಓವರ್. ಅಂದ್ರೆ KKR ತಂಡ 7 ರನ್ ಆಗುವಷ್ಟರಲ್ಲಿ 2 ವಿಕೆಟ್ ಬಂತು. ಬಟ್ ಅಂಕುಶ್ ರಘುವಂಶಿ ಕೂಡ ಇಲ್ಲಿ ಒಂದು ಪಂದ್ಯದಲ್ಲಿ ಇಂಪ್ಯಾಕ್ಟ್ ಮಾಡಿದ್ರು. ಅಂದ್ರೆ 0ಗೆ ಅವರು ಕೂಡ ಔಟ್ ಆಗುವ ಸಾಧ್ಯತೆ ಕೂಡ ಇತ್ತು. ಅಂದ್ರೆ ಬಾರ್ಲೆಟ್ ಎಸೆದಂತ ಆ ಒಂದು ಬಾಲ್ ಏನಪ್ಪ ಅಂದ್ರೆ ಬಾರ್ಡರ್ ಸೆಡ್ಗೆ ಅವ್ರು ನಿಂತಿದ್ರು. ಹೀಗಾಗಿ ಆ ಒಂದು ಕ್ಯಾಚ್ ಮಿಸ್ ಮಾಡಿ ಸಿಕ್ಸ್ ಹೋಯ್ತು. ಬಟ್ ಆ ಒಂದು ಕ್ಯಾಚ್ ಹಿಡಿದರೆ ಇಲ್ಲಿ KKR ತಂಡಕ್ಕೆ ನಾವು ಅಲ್ಲಿ ಅಂದ್ರೆ ಪಂಜಾಬ್ ಕಿಂಗ್ಸ್ ಆಘಾತ ನೀಡಬಹುದಾಗಿತ್ತು. ಬಟ್ ಅದು ಕ್ಯಾಚ್ ಬಿಟ್ಟನಪ್ಪ ಅಂದ್ರೆ ಇಲ್ಲಿ ಅವರು ಆಡಿದ್ರು. ಅಂದ್ರೆ ರಘುವಂಶಿಲಿ 37 ರನ್ ಗಳಿಸಿ ಒಂದು ಹಂತದಲ್ಲಿ ತಂಡಕ್ಕೆ ಆಡಿದ್ರು. ಬಟ್ ರಹಾನೆ ಮತ್ತು ರಘುವಂಶಿ ಜೋಡಿ ಏನಪ್ಪ ಅಂದ್ರೆ 55 ಪಾರ್ಟ್ನರ್ಶಿಪ್ ಆಡಿದಾಗ ಈ ಒಂದು ಪಂದ್ಯ KKR ಕೈಲೇ ಇತ್ತು. ಬಟ್ ಇದೇ ತರ ಯಾವ ತರ ಜಾರಿತ್ತಪ್ಪ ಅಂದ್ರೆ ಈ ಒಂದು ಕೈ ಇದೀಗ ನೋಡ್ಬೋದು. Ajinky rahane ಏನಪ್ಪ ಅಂದ್ರೆ 7.4 ಓವರ್ ಆದಾಗ ಇಲ್ಲಿ ಅಂದ್ರೆ 62 ರನ್ ಆದಾಗ ಔಟ್ ಆದ್ರು. ಬಟ್ ಆ ಒಂದು ವಿಕೆಟ್ ಅಂದ್ರೆ ಇದು ರಿವ್ಯೂ ಕೂಡ ಇವರು ತೆಗೆದುಕೊಳ್ಳಿಲ್ಲ. ಅಂದ್ರೆ ಅದನ್ನ ಚೆಕ್ ಮಾಡಿದಾಗ ಇಲ್ಲಿ ಕ್ಲಿಯರ್ ಕಟ್ ಆಗಿ ಔಟ್ಸೈಡ್ ಆಫ್ ಸ್ಟಂಪ್ ಮತ್ತು ಬಾಲ್ ಕೂಡ ಇಲ್ಲಿ ಮಿಸ್ ಆಗಿತ್ತು. ಬಟ್ ಈ ಒಂದು ತಪ್ಪು ಏನಪ್ಪ ಅಂದ್ರೆ ಇದೀಗ ಮಾಡಿದ್ರಿಂದ ಅಂದ್ರೆ ರಹಾನೆ ಅವರ ಸೋಲಿಗೆ ಪ್ರಮುಖ ಕಾರಣ ಅಂತ ಹೇಳ್ಬೋದು. ರಹಾನೆ 17 ಬಾಲ್ಗೆ 17 ರನ್ ಗಳಿಸಿ ಆಡಿದ್ರು. yazuvendra chahal ಬಾಲ್ಗೆ ಅವರು LBW ಆಗಿ ಹೊರ ನಡೆದರೆ ಕೊನೆಯದಾಗಿ ವೆಂಕಟೇಶ್ ಅಯ್ಯರ್ ಕಡೆಯಿಂದ ಯಾವ ಪರ್ಫಾರ್ಮೆನ್ಸ್ ಇಲ್ಲಿ ಬರಲಿಲ್ಲ. Maxwell ಅವರ ಬಾಲಿನಲ್ಲಿ LBW ಆಗಿ ಔಟ್ ಆಗ್ತಾರೆ. ರಿಂಕು ಸಿಂಗ್ ಬಂದ ತಾರಿಗೆ ಸುಂಕವಿಲ್ಲದಂತೆ ಅವರು ಕೂಡ 2 ರನ್ ಗಳಿಸಿ ಔಟ್ ಆದ್ರೆ ಇನ್ನು ಆಂಡ್ರೆ ರಸಲ್ ಕೊನೆಯ ತನಕ ನಿಂತರು. ಬಟ್ ಇವರು ಮ್ಯಾಜಿಕ್ ಏನಪ್ಪಾ ಅಂದ್ರೆ ಪಂಜಾಬ್ ಕಿಂಗ್ಸ್ ತಂಡ ಗೆಲ್ಲೋದಕ್ಕೆ ಇಲ್ಲಿ ಚಹಲ್ ಅವರು ಬ್ಯಾಕ್ ಟು ಬ್ಯಾಕ್ 2 ವಿಕೆಟ್ ಪಡೆದು ಇಲ್ಲಿ ತಂಡಕ್ಕೆ ಮ್ಯಾಜಿಕ್ ಮಾಡಿದ್ರು. ಬಟ್ ರಸಲ್ ಅವರು ಕೊನೆ ತನಕ ನಿಂತು ಆಡಿದ್ರು. ಮಾರ್ಕೋ ಯಾನ್ಸನ್ ಅವರ ಬಾಲಿನಲ್ಲಿ ಬೋಲ್ಡ್ ಆಗಿ KKR ತಂಡಕ್ಕೆ ಇಲ್ಲಿ ಸೋಲನ್ನಿಸಿತು. ಬಟ್ Ramandeep Singh ಅವರು yazuvendra chahal ಎಸೆದಂತ ಆ ಒಂದು ಬಾಲ್ಗೆ ಇಲ್ಲಿ ಔಟ್ ಆಗ್ತಾರೆ. ಇನ್ನು ಕೊನೆಯದಾಗಿ Harsheet Rana ಮಾರ್ಕೋ ಯಾನ್ಸನ್ ಬಾಲಿಗೆ ಔಟ್ ಆದರೆ ವೈಭವ್ ಅವರು ಕೂಡ 0 ಸುತ್ತಿ ಔಟ್ ಆದರು. ಕೊನೆಯದಾಗಿ ಮ್ಯಾಜಿಕ್ ಮಾಡಿದಾರಪ್ಪ ಅಂದ್ರೆ ಈ ಒಂದು ಪಂದ್ಯದಲ್ಲಿ RCB ex player Yuzvendra Chahal ಅವರು ಬಂದ ತಕ್ಷಣ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಪಡೆದು ಇಲ್ಲಿ ಆಘಾತ ಕೊಟ್ಟರು. ಅಂದ್ರೆ KKR ತಂಡ ಏನಪ್ಪ ಅಂದ್ರೆ ಒಂದು ಹಂತದಲ್ಲಿ 62ಕ್ಕೆ 3 ವಿಕೆಟ್ ಕಳೆದುಕೊಂಡಿತ್ತು. ಕೊನೆಯ 5 ಓವರ್ ಕಳೆದುಕೊಂಡಿದ್ದು ಇವರು 7 ವಿಕೆಟ್. ಹೀಗಾಗಿ KKR ತಂಡ ನಿಗದಿತ 15.1 ಓವರ್ಗೆ ಇಲ್ಲಿ 16 ರನ್ನಿಂದ ಸೋಲನುಭವಿಸಿತು. ಕೇವಲ 95ಕ್ಕೆ ಆಲ್ಔಟ್ ಆಗುವ ಮೂಲಕ ಇದೀಗ ಒಂದು ಕಳಪೆ ದಾಖಲೆ ಇವರು ಆಗಿಸಿಕೊಂಡ್ರು. ಇನ್ನು yazuvendra chahal ನೋಡಿದ್ರೆ 76 ರನ್ ಆದಾಗ ವಿಕೆಟ್ ಪಡೆದರೆ ಅದೇ ತರ 76ಕ್ಕೆ Ramandeep Singh ಅವರು ವಿಕೆಟ್ ಪಡೆದ್ರ ಮುಖಾಂತರ ಬ್ಯಾಕ್ ಟು ಬ್ಯಾಕ್ ಪಂಜಾಬ್ ತಂಡಕ್ಕೆ ಗೆಲುವಿನ ಆಸೆ ಹೆಚ್ಚಿಸಿದರು. ಬಟ್ ಇದಾದ ಬಳಿಕ ಕೊನೆಯಲ್ಲಿ ಡ್ರೇರಸ್ ಅವರ ವಿಕೆಟ್ ಕೂಡ ಇಲ್ಲಿ ಹೋಯಿತು. ಹೀಗಾಗಿ ಪಂಜಾಬ್ ಕಿಂಗ್ಸ್ ತಂಡ ಇದೀಗ ದಾಖಲೆಯ ವಿನ್ ಅಂತಾನೆ ಇದು ಹೇಳ್ಬೋದು. ಬಟ್ ಈ ಒಂದು ಪಂದ್ಯದ ಸೋಲಿಗೆ ಏನಪ್ಪ ಅಂದ್ರೆ ರಹಾನೆ ಅವರ ಡಿಸಿಷನ್ ಇಂದ ಈ ಒಂದು ಪಂದ್ಯ ಸೋತಿದೆ. ಬಟ್ ಫೀಲ್ಡಿಂಗ್ ನಲ್ಲಿ ಕೂಡ ಕೆಲವೊಂದು ತಪ್ಪನ್ನ ಪಂಜಾಬ್ ಕಿಂಗ್ಸ್ ಮಾಡಿತು. ಅಂದ್ರೆ ಇಲ್ಲಿ ಚಹಲ್ ಅವರ ಓವರ್ನಲ್ಲಿ ಏನಪ್ಪ ಅಂದ್ರೆ ಒಂದು ಬಾಲ್ ಹೋಗಿತ್ತು. ಬಟ್ ಶೆವರ್ ಬಾರ್ಲೆಟ್ ಅವರ ಒಂದು ಬಾಲನ್ನು ಓವರ್ ಥ್ರೋ ಮಾಡಿ ಅದು ಹಿಂದ್ಗಡೆಯಿಂದ ಫೋರ್ ಹೋಯಿತು. ಹೀಗಾಗಿ ಇಲ್ಲಿ ಒಂದು ಸಿಂಗಲ್ ಹೊಡೆದ್ರಿಂದ 5 ರನ್ ಬಂತು. ಬಟ್ ಆ ಒಂದು ರನ್ನಿಂದ ಕೂಡ ಇಲ್ಲಿ ಪಂಜಾಬ್ ಕಿಂಗ್ಸ್ ಮಿಸ್ಟೇಕ್ ಮಾಡಿದ ಒಂದು ಪಂದ್ಯಗಾದ್ರು. ಬಟ್ KKR ತಂಡಕ್ಕೆ ಏನು ಆಗಿದೆ ಅಂತಾನೆ ಇಲ್ಲಿ ಗೊತ್ತಿಲ್ಲ. ಬಟ್ ಇದನ್ನ ಕಳೆದ ಬಾರಿ ಚಾಂಪಿಯನ್ ತಂಡ ಅಂತ ನಮ್ಗೆ ಇಲ್ಲಿ ಅನಿಸ್ತದೆ. ಬಟ್ ಇದು ಏನಪ್ಪ ಅಂದ್ರೆ KKR versus Punjab Kings ನಡುವಿನ ಪಂದ್ಯದ ಚಿತ್ರಣ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಹಾಗೆ ನಿಮಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಕೂಡ ಕಮೆಂಟ್ ಮಾಡಿ. Thank you.